Solution ಪೇಜ್ಗೆ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಈ ನನ್ನ ಎರಡೂ ವಿಡಿಯೋಗಳನ್ನು ತಾವು ತುಂಬಾ ಇಷ್ಟಪಟ್ಟು ನೋಡಿದ್ದೀರ, ಹಾಗೆ ಭಾಳಷ್ಟು ಪ್ರೋತ್ಸಾಹಗಳನ್ನು ಕೊಟ್ಟಿದ್ದೀರ ಅಂತ ಹೇಳ್ತಾ ಇವತ್ತು ತಮಗೆ ನಾನು ಗಣಿತ ಗಣಕದ ಬಗ್ಗೆ ಒಂದು ಸಣ್ಣ ಸಂಕ್ಷಿಪ್ತ ವಿವರವನ್ನು ತಂದೇನೆ. ಯಾಕಂದರೆ ಮೊನ್ನೆ ತಾನೇ ನಾವು ಯೂಟ್ಯೂಬ್ ಲೈವ್ ಶನಿವಾರ ನೋಡಿದ್ವಿ, ಕೆಲವೊಬ್ಬರು ಅಲ್ಲಿ ವೀಕ್ಷಣೆ ಮಾಡದೇ ಇರ್ಬೋದು. ಆ ಕಾರಣವಾಗಿ ಸಂಕ್ಷಿಪ್ತವಾಗಿ ಯಾವ ರೀತಿ ನಾವು ಗಣಿತ ಗಣಕದ ಸ್ವರೂಪವನ್ನು ನೋಡ್ಕೋಬೋದು ಅಂಥೇಳಿ ಒಂದು ಚಿಕ್ಕದಾದ ಒಂದು ವಿಡಿಯೋನ ಮಾಡ್ತಾಯಿದ್ದೇನೆ. ಸೊ ಈ ವಿಡಿಯೋನ ಸಹ ಅಷ್ಟೇ ಪ್ರೋತ್ಸಾಹಿಸಿ ನೋಡಿ, ಇಷ್ಟಪಟ್ಟು, ಹಾಗೆ ತಮಗೇನಾದರೂ ಬೇಕಾದಲ್ಲಿ ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲ ಸೊಲ್ಯೂಷನ್ ಪೇಜ್ಗೆ ಸ್ವಾಗತ ಕೋರ್ತೇನೆ. ಹಾಗೆ ಗಣಿತ ಗಣಕದ ಒಂದು ಮುಖ್ಯ ಉದ್ದೇಶ ತಮಗೆಲ್ಲ ಗೊತ್ತಿದೆ. So you know that one. So ಮುಖ್ಯ ಉದ್ದೇಶ ಅಂದರೆ ಸಾಂಖ್ಯಿಕ ಬುನಾದಿ ಮಟ್ಟವನ್ನು ಮಕ್ಕಳಲ್ಲಿ ಬೋಧಿಸುವುದು ಅಂತ, ಸಾಂಖ್ಯಿಕ ಬುನಾದಿ ಮಕ್ಕಳಲ್ಲಿ ಬೋಧಿಸುವುದು. ಸೊ ಇದರ ಫೋಕಸ್ ಏನಿರುತ್ತಂದರೆ 3, 4 ಮತ್ತು 5ನೇ ತರಗತಿ ವಿದ್ಯಾರ್ಥಿಗಳ ಮೇಲೆ ಇದರ ಫೋಕಸ್ ಇರುತ್ತೆ, ಕೇಂದ್ರೀಕೃತವಾಗಿರುತ್ತೆ. ಸೊ ಯಾವ್ಯಾವ ಗಣಿತ ಕ್ರಿಯೆಗಳಂದರೆ ಸಂಕಲನ, ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರಗಳನ್ನು ಆ ಒಂದು ಮತ್ತು ಸ್ಥಾನ ಬೆಲೆ, ಇದು ಅಷ್ಟೊಂದು. ಈ 4 ಮೂಲ ಕ್ರಿಯೆಗಳ ಜೊತೆಗೆ ಸ್ಥಾನ ಬೆಲೆಯನ್ನು ನಾವು ಮಕ್ಕಳಿಗೆ ನೀಡಬೇಕಾಗತ್ತೆ. ಸೊ ಇದರಲ್ಲಿ ಪೋಷಕರ ಭಾಗವಹಿಸೋಕ್ಕೆ ಭಾಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಹೇಳ್ತಾ, ಸೊ ಇಲ್ಲಿ ಗಣಿತ ಗಣಕಕ್ಕೆ ಒಂದು ಚಕ್ರ ಅಂತ ಬರುತ್ತೆ, ಚಕ್ರ. ಸೊ ಆ ಚಕ್ರದ ಮುಂದಿನ ಏನು ಚಕ್ರ ಅಂದ್ರೇನು, ಬೋಧನಾ ಚಕ್ರ ಅಂದ್ರೇನು ಮುಂದಿನ ಕ್ಲಿಪ್ಪಲ್ಲಿ ಹೇಳ್ತೇನೆ ಅಂತ ಹೇಳ್ತಾ, ಸೊ ನಾವು ಎಷ್ಟು ವಿದ್ಯಾರ್ಥಿಗಳು ಮಾಡ್ಕೋಬೇಕಂದ್ರೆ ಟೋಟಲಾಗಿ 4 ವಿದ್ಯಾರ್ಥಿಗಳನ್ನು ನಾವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಒಂದು ಚಕ್ರದಲ್ಲಿ 4 ವಿದ್ಯಾರ್ಥಿಗಳು ಇರ್ತವೆ. ಸೊ ಒಂದು ಚಕ್ರದ ಎಷ್ಟು ಕರೆಗಳಿರ್ತವೆ ಅಂತ ನಾವು ಮುಂದಿನ ಭಾಗದಲ್ಲಿ ಹೇಳ್ತೇನೆ. ಹಾಗೆ ಪ್ರತಿ ವಾರಕ್ಕೆ 4 ಟ್ಯೂಟರಿಂಗ್ ಕರೆಗಳು ಮಕ್ಕಳಿಗೆ ಮಾಡಬೇಕು. ಸೊ ಒಂದು ಟ್ಯೂಟರಿಂಗ್ ಕರೆ 30ರಿಂದ 40 ನಿಮಿಷ ಇರುತ್ತೆ. 30ರಿಂದ 40 ನಿಮಿಷ ಒಂದು ಟ್ಯೂಟರಿಂಗ್ ಕರೆ. ಸೊ ವಾರಕ್ಕೆ 4 ಟ್ಯೂಟರಿಂಗ್ ಕರೆಗಳಿರ್ತವೆ ಆಯಿತಾ. ಸೊ ಒಟ್ಟು ಆರು ಕರೆಗಳನ್ನು ಮಕ್ಕಳಿಗೆ ಮಾಡಬೇಕಾಗತ್ತೆ ಅಂತ ಹೇಳ್ತಾ, ಸೊ ಇದಿಷ್ಟು ಗಣಿತ ಗಣಕದ ಒಂದು ಭಾಗ. ಹಾಗೆಯೇ ಇದರ ಆಬ್ಜೆಕ್ಟಿವ್ ಏನು, ಇದರ ಉದ್ದೇಶಗಳು ಏನು ಅಂತಂದು ಕೇಳಿದಾಗ, ನಾವು ಇದರ ಆಬ್ಜೆಕ್ಟಿವ್ಸು, ಇದರ ಉದ್ದೇಶ ಅಂತ ಕೇಳಿದಾಗ ಇಲ್ಲಿ ವೈಯಕ್ತಿಕ ಮಾದರಿಯಲ್ಲಿ ಶಿಕ್ಷಣ ಕೊಡುವುದು ಅಂತಿದೆ. ವೈಯಕ್ತಿಕ ಅಂದರೆ ನಾವು ಫೋನ್ ಟ್ಯೂಟರಿಂಗ್ ವೈಯಕ್ತಿಕವಾಗಿ ಮಾಡ್ತೀವಿ. ಸೊ ವೈಯಕ್ತಿಕ ಮಾದರಿಯಲ್ಲಿ ಕರೆಗಳನ್ನು ಕೊಡೋದು. ನಂತರದಲ್ಲಿ ಬರುವಂಥದ್ದು ಅವ್ರಿಗೆ ಏನು ಕಲಿಸ್ಬೇಕು, ಸ್ಥಾನ ಬೆಲೆಯನ್ನು ಕಲಿಸ್ಬೇಕು ಮತ್ತು ಗಣಿತದ 4 ಮೂಲ ಕ್ರಿಯೆಗಳನ್ನು ಕಲಿಸ್ಬೇಕಾಗುತ್ತೆ ಅದು ಫೋನ್ ಟ್ಯೂಟರಿಂಗ್ ಮೂಲಕ. ಮತ್ತು ಅದು ಇದರಲ್ಲಿ ಪಾಲಕರ ಒಂದು ಪಾಲ್ಗೊಳ್ಳುವಿಕೆ ಇರುತ್ತೆ ಅಂತ ಇಲ್ಲಿ ಪ್ರೋಗ್ರಾಮ್ ಇದರ ಉದ್ದೇಶ, ಗಣಿತ ಗಣಕದ ಉದ್ದೇಶ. ಅದರಲ್ಲಿ ನಾವು ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಜೊತೆಗೆ ಸ್ಥಾನ ಬೆಲೆಗಳ ಒಂದು ಟ್ಯೂಟರಿಂಗ್ ಇರುತ್ತೆ ಅಂತ ಹೇಳ್ತೇನೆ. ನಂತರದಲ್ಲಿ ಬರುವಂಥದ್ದು ಯಾವುದು? ನಂತರದ ನಾವು ಫೋನ್ ಟ್ಯೂಟರಿಂಗ್ ಎಷ್ಟು ಹಂತಗಳಿದ್ದಾವೆ ಅಂತೇಳಿ, ಫೋನ್ ಟ್ಯೂಟರ್ನಲ್ಲಿ ಎಷ್ಟು ಹಂತಗಳಿದ್ದಾವೆ. ಸೊ ತಮಗೆ ಇಲ್ಲಿ ಡಿಸ್ಪ್ಲೇ ಕಾಣುತ್ತೆ. ಸೊ ಒಟ್ಟಾರೆ ನಮಗೆ ಸಿಗುವಂಥದ್ದು 6 ಕರೆಗಳು. ಎಷ್ಟು ಕರೆಗಳು? ಒಟ್ಟು ನಮಗೆ 6 ಕರೆಗಳು. ಸೊ ಒಂದನೇ ಕರೆ ಏನಾಗುತ್ತೆ, ಪರಿಚಯ ಮತ್ತು ಆರಂಭಿಕ ಮೌಲ್ಯಮಾಪನ. ಸೊ ನಾವು ಮಕ್ಕಳನ್ನು ತೆಗೆದುಕೊಂಡಿರ್ತೀವಿ, ಈ ಮಕ್ಕಳು ಈ ಹಂತದಲ್ಲಿ ಈ ಒಂದು ಮೂಲ ಕ್ರಿಯೆಗಳಲ್ಲಿ ಕಡಿಮೆ ಆಗಿರುತ್ತೆ, ಏನು ಹಿಂದುಳಿದ್ರು ಅಂತಂದಾಗ ನಾವು ಪರಿಚಯ ಮತ್ತು ಆರಂಭಿಕ ಫಸ್ಟನೇ ಕರೆ ನಾವು 30ರಿಂದ 40 ನಿಮಿಷ ಮಾಡೋದೇನು, ಅವರ ಒಂದು ಪಾಲಕರ ಜೊತೆಗೆ ಪರಿಚಯ ಮತ್ತು ಆರಂಭಿಕ ಮೌಲ್ಯಮಾಪನದ ಒಂದು ಸಮಯ ನೀಡ್ತೀವಿ. ಅದಕ್ಕೆ ನಾವೇಂತೀವಿ, ಮೊದಲನೇ ಕರೆ ಅಂತ ಕರಿತೀವಿ, ಫಸ್ಟ್ ಕರೆ. ನಂತರದಲ್ಲಿ ಎರಡನೇದು ಮತ್ತು 3 ಮತ್ತು 4 5, ಅಂದರೆ 2 3 4 5 ಈ ಒಂದು 4 ಕರೆಗಳನ್ನ ಏನು ಮಾಡ್ತೀವಿ ನಾವು, ಆ ಏನು ಮಗು ಹಿಂದುಳಿದುತ್ತಲ್ಲ ಯಾವ ಸಾಮರ್ಥ್ಯದಲ್ಲಿ, ಕಲಿಕಾಂಶದಲ್ಲಿ ಅಥವಾ ಮೂಲಕ್ರಿಯೆಗಳಲ್ಲಿ, ಆ ಮೂಲಕ್ರಿಯೆಗೆ ತಕ್ಕಂತೆ ನಾವು ಸಮಸ್ಯೆಗಳನ್ನು, ಲೆಕ್ಕಗಳನ್ನು ಕೊಡ್ತಾ ಹೋಗ್ತೀವಿ. ಎರಡನೇ ಕರೆಯಲ್ಲಿ, ಮೂರನೇ ಕರೆಯಲ್ಲಿ, ನಾಲ್ಕನೇ ಕರೆಯಲ್ಲಿ, ಐದನೇ ಕರೆಯಲ್ಲಿ. ಸೊ ಇದು ಸಹ 30-30 ನಿಮಿಷ ಇರುತ್ತೆ. ಕೊನೆಯದಾಗಿ ಅಂತಿಮ ಕರೆ ಅಂತ ಕರಿತೀವಿ. ಅಂತಿಮ ಮೌಲ್ಯಮಾಪನದ ಆರನೇ ಕರೆ. ಅಲ್ಲೇನು ಮಾಡ್ತೀವಿ, ಇಲ್ಲಿ ನಾವು ಕೊಟ್ಟಂಥ ಸಮಸ್ಯೆಗಳು ಅಥವಾ ಮೂಲಕ್ರಿಯೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿರ್ಬೋದು, ಸ್ಥಾನಬಲೆಗೆ ಸಂಬಂಧಪಟ್ಟ ಸಮಸ್ಯೆಗಳು ಎಷ್ಟರ ಮಟ್ಟಿಗೆ ಆತ ಕಲ್ತಿದ್ದಾನೆ ಅಂತೇಳಿ ಅದನ್ನು ಕ್ಲಿಯರೆನ್ಸ್ ಮಾಡೋಕ್ಕೆ ನಾವೇನು ಮಾಡು ಆರನೇ ಕರೆಯನ್ನು ಮಾಡ್ತೀವಿ. ಸೊ ಈ ಕರೆಯಲ್ಲಿ ಏನೋ ಮಗು ಆ ಸಾಮರ್ಥ್ಯವನ್ನು ಗಳಿಸಿದಾನಂದರೆ ಆ ಮಗುವನ್ನು ನಾವೇನು ಮಾಡ್ತೀವಿ, ಅದನ್ನು ಬಿಟ್ಟು ನೆಕ್ಸ್ಟು ಇನ್ನೊಂದು ಚಕ್ರಕ್ಕೆ ನಾವು ಹೋಗ್ತೀವಿ. ಸೊ ಇದಿಷ್ಟು. ಸೊ ಫೋನ್ ಟ್ಯೂಟರಿಂಗ್ನಲ್ಲಿ ಗಣಿತ ಗಣಕದಲ್ಲಿ ಒಟ್ಟು ಎಷ್ಟು ಕರೆಗಳಿದ್ದಾವೆ? 6 ಕರೆಗಳಿದ್ದಾವೆ ಅಂತೇಳಿ. ಸೊ ಒಂದು ಫಸ್ಟ್ ಕರೆ ಆರಂಭಿಕ, ಎರಡನೇದು ಫೋನ್ ಟ್ಯೂಟರಿಂಗ್, ಸಮಸ್ಯೆಗಳನ್ನು ಹೇಳಿ ಮಕ್ಕಳಿಗೆ ಬರೆಸೋದು, ನೆಕ್ಸ್ಟು ಆ ಮಗು ಎಷ್ಟು ಕಲ್ತಿದೆ ಅನ್ನೋದಕ್ಕೆ ಒಂದು ಮೌಲ್ಯಮಾಪನ ಮಾಡೋದಕ್ಕೆ ಇದು ಆರನೇ ಕರೆ. ಸೊ ಇದಿಷ್ಟು ಫೋನ್ ಟ್ಯೂಟರಿಂಗ್ ಎಷ್ಟು ಒಟ್ಟು 6 ಕರೆಗಳಿದ್ದಾವೆ ಅಂತ ನಾವು ಹೇಳ್ಬೋದಾಗುತ್ತೆ. ನೆಕ್ಸ್ಟ್ ಇಂಪ್ಲಿಮೆಂಟೇಷನ್ ಸೈಕಲ್ ಹೆಂಗಿರುತ್ತೆ ಅಂದರೆ, ಹೆಂಗಿರುತ್ತೆ ಈ ಗಣಿತ ಗಣಕದ ಅದನ್ನು ನಾವು ಯಾವ ರೀತಿಯಾಗಿ ಅಳವಡಿಸ್ಕೋಬೇಕು ಅಂತೇಳಿ. ಸೊ ಅಲ್ಲಿ ಟೋಟಲಾಗಿ ನಮಗೆ 3 ಹಂತಗಳು ಸಿಗ್ತವೆ. ಒಂದು ಬೇಸ್ಲೈನ್, ಅನುಷ್ಠಾನದ ಕರೆಗಳು, ಎಂಡ್ಲೈನ್. ಸೊ ನಾನು ಹೇಳಿದಲ್ಲ, ಬೇಸ್ಲೈನ್ ಅಂತಂದರೆ ಒಂದನೇ ಕರೆ ಪರಿಚಯ ಮತ್ತು ಇದು. ಎರಡನೇದು ಅನುಷ್ಠಾನದ ಕರೆಗಳಂದರೆ ನಾವು ಆ ಮಗು ಯಾವ ಒಂದು ಮೂಲಕ್ರಿಯೆಯಲ್ಲಿ ಇದಿರ್ತಾನೋ ಆ ಒಂದು ಮೂಲಕ್ರಿಯೆಯನ್ನು ಉನ್ನತ ಮಟ್ಟಕ್ಕೆ ಏರಿಸಲು ನಾವೇನು ಮಾಡ್ತೀವಿ, ಕೆಲವೊಂದು ಸಮಸ್ಯೆಗಳು ಅಥವಾ ಕೆಲವೊಂದು ವರ್ಕನ್ನು ಹೇಳ್ತೀವಿ, ಅದಕ್ಕೆ ನಾವು ಅನುಷ್ಠಾನದ ಕರೆಗಳು ಅಂತ ಹೇಳ್ತೀವಿ. ಎಂಡ್ಲೈನ್ ಕರೆ ಅಂತಂದರೆ, ಎಂಡ್ಲೈನ್ ಕರೆ ಅಂತಂದಾಗ ಅದು ಮೌಲ್ಯಮಾಪನದ ಕರೆ ಆಗಿರುತ್ತೆ. ಸೊ 4 ವಾರಗಳಲ್ಲಿ 4 ಕರೆಗಳಲ್ಲಿ ಏನು ಕೊಟ್ಟಿರ್ತೀವಿ ಅದು ಏನು ಯಾವ ರೀತಿಯಾಗಿ ಅದಕ್ಕೆ ಎಫೆಕ್ಟ್ ಆಗಿದೆ ಅಂತ ಹೇಳೋಕ್ಕೆ ನಾಲ್ಕನೇ ಆ ಎಂಡ್ಲೈನ್ ಕರೆ. ನೆಕ್ಸ್ಟ್ ಕೊನೆ ಭಾಗ 6 ವಾರಗಳು ಒಳಗೊಂಡಿದೆ. ಒಂದು ಅನುಷ್ಠಾನದ ಚಕ್ರ ಅಂತ ಕರಿತೀವಿ. ಇಲ್ಲಿ ನೋಡಿ ಕೊಟ್ಟಿದ್ದಾರೆ ಅನುಷ್ಠಾನದ ಚಕ್ರ ಅಂದರೆ ಒಂದನೇ ಕರೆಯಿಂದ ಹಿಡಿದು ಆರನೇ ಕರೆವರೆಗೂ. ಸೊ ಬೇಸ್ಲೈನ್ ಕರೆ, ಆಮೇಲೆ ಅನುಷ್ಠಾನದ ಕರೆ, ಇಂಪ್ಲಿಮೆಂಟೇಷನ್ ಕರೆ ಮತ್ತು ಎಂಡ್ಲೈನ್ ಕರೆ, ಈ ಇಷ್ಟು ಕರೆಗಳನ್ನು ಒಳಗೊಂಡಂಥದ್ದು ಅನುಷ್ಠಾನ ಚಕ್ರ. ಸೊ ಒಂದು ವಾರದಲ್ಲಿ 6 ವಾರಗಳನ್ನು ಮಕ್ಕಳಿಗೆ, ಒಂದು ಮಗುವಿಗೆ 6 ವಾರಗಳಿಗೆ ನಾವೇನು ಮಾಡಬೇಕು, ಕರೆಗಳನ್ನು ಕೊಡಬೇಕಾಗತ್ತೆ. ಸೊ 4 ವಾರದ ಬೋಧನಾ ಕರೆಗಳು ಅಂದರೆ 4 ವಾರದ ಬೋಧನಾ ಕರೆಗಳು ಮಕ್ಕಳಿಗೆ. ಬೋಧನಾ ಕರೆಗಳು ಅಂತಂದರೆ ನಾವು ಹೇಳಿದ್ವಲ್ಲ, ಎರಡನೇ ಕರೆ, ಮೂರನೇ ಕರೆ, ನಾಲ್ಕನೇ ಕರೆ ಮತ್ತು ಐದನೇ ಕರೆ, ಈ 4 ಕರೆಗಳನ್ನು ನಾವು ಬೋಧನಾ ಕರೆಗಳಂತ ಕರಿತೀವಿ. ಒಂದು ಚಕ್ರಕ್ಕೆ ಎಷ್ಟು ವಿದ್ಯಾರ್ಥಿಗಳನ್ನ ತಗೋಬೋದು ನಾವು? ಒಂದು ಚಕ್ರಕ್ಕೆ 4 ವಿದ್ಯಾರ್ಥಿಗಳನ್ನ ತೆಗೆದುಕೊಳ್ಳಬೇಕಾಗತ್ತೆ. ನೆಕ್ಸ್ಟು ಶಿಕ್ಷಕರ ಒಂದು ಶೈಕ್ಷಣಿಕ ವರ್ಷದಲ್ಲಿ ಒಟ್ಟು ಕನಿಷ್ಠ 4 ಚಕ್ರಗಳನ್ನು ಮಾಡಬೇಕಾಗತ್ತೆ. 4 ಚಕ್ರ ಅಂದರೆ 6, ಒಂದು ಕರೆಗೆ ಒಂದು ಚಕ್ರ. ಸೊ 24 ಕರೆಗಳನ್ನು ಅಂದರೆ ಒಂದು ಶಿಕ್ಷಕರಿಗೆ 24 ಮಕ್ಕಳನ್ನು ತೆಗೆದುಕೊಳ್ಳಬಹುದಾದಂಥ ಒಂದು ಕನಿಷ್ಠ ಅರ್ಹತೆ ಇದೆ ಅಂತ ಹೇಳ್ತೀನಿ. ಇದು ಇಂಪ್ಲಿಮೆಂಟೇಷನ್.
ನಂತರದಲ್ಲಿ ನಾವು ಗೈಡ್ಲೈನ್ಸ್ ಏನಿದೆ, ಏನು ಸೆಲೆಕ್ಟಿಂಗ್ ಸ್ಟೂಡೆಂಟ್ಸ್ನ ಯಾವ ರೀತಿ ನಾವು ಸೆಲೆಕ್ಟ್ ಮಾಡ್ಕೋಬೇಕು ಅಂತ. ಸೊ ತಮಗೆಲ್ಲ ಆಲ್ರೆಡಿ ನೋಡಿದ್ದೀರಿ. ಸೊ ಮತ್ತೆ ನಿಮಗೆ ನಾನು ರೀ ಸಬ್ಮಿಷನ್ ಮಾಡ್ತೀನಿ. ಗಣಿತದ ಮೂಲ ಪ್ರಕ್ರಿಯೆ ಕಲಿಯುವ ಕಷ್ಟಪಡುವಂಥ ಹಿಂದುಳಿದ ಮಕ್ಕಳನ್ನು ನಾವು ಅನ್ಕೋಬೋದು. ಹಿಂದುಳಿದ ಮಕ್ಕಳನ್ನು ಆಯ್ಕೆ ಮಾಡ್ಕೋಬೇಕು ಫಸ್ಟು. ನೆಕ್ಸ್ಟ್ ಇಂಪಾರ್ಟೆಂಟು, ಯಾರ ಪೋಷಕರ ಫೋನ್ ಬೋಧನೆಗೆ ಬೆಂಬಲ ನೀಡುತ್ತಾರೋ, ಯಾವ ಪೋಷಕರು ಫೋನ್ ಬೋಧನೆಗೆ ಬೆಂಬಲ ನೀಡುತ್ತಾರೆ, ಬೆಂಬಲ ನೀಡುತ್ತಾರೆ ಅಂತಂದರೆ ಅವ್ರು ಬೇರೆ ವರ್ಕಲ್ಲಿರ್ಬೋದು, ಬೇರೆ ಊರಲ್ಲಿರ್ಬೋದು, ಅಥವಾ ವರ್ಕಲ್ಲಿ ಲೇಟಾಗಿ ಬರ್ತಿರ್ಬೋದು, ಅಥವಾ ಆದಷ್ಟು ಬೇಗ ಮಕ್ಕಳಿಗೆ ಸಿಗುವಂಥ ಪೋಷಕರ ಕರೆಗಳನ್ನು ಪೋಷಕರು ನಾವು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟು ಯಾರು ಮಾಡಬೇಕು? 3, 4 ಮತ್ತು 5ನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳು ಮಾತ್ರ ಆಯ್ಕೆ ಮಾಡ್ಕೊಳ್ಬೇಕು ನಾವು. ಸೊ ಮೊದಲಿಗೆ ಏನು ಮಾಡೋಕೆ, ಶುರುವಿನಲ್ಲಿ ನಾವು ಆ ಮಗುವಿನ ಪೋಷಕರ ಹತ್ರ ಫೋನ್ ಇದೆಯೋ ಇಲ್ವೋ, ಆ ಪೋಷಕರು ಫೋನನ್ನು ಕೊಡ್ತಾರೋ ಇಲ್ವೋ ಅಂತದನ್ನು ನಾವು ಫಸ್ಟ್ ಏನು ಮಾಡಬೇಕು, ಕೂಲಂಕುಷವಾಗಿ ತಿಳ್ಕೊಬೇಕಾಗತ್ತೆ. ಹಾಗಾದರೆ ನಾವು ಒಂದು ವೇಳೆ ಬಹು ತರಗತಿಗಳಿಗೆ, ಬಹು ಬೋಧನಾ ತರಗತಿಗಳಿದ್ದು 3 4 ಕಂಬೈಂಡ್ ಇದ್ದು, 4 5 ಕಂಬೈಂಡ್ ಇದ್ದು, ಅವಾಗ ಏನು ಮಾಡಬೇಕು, ಯಾವ ತರಗತಿಯನ್ನು ಮೊದಲು ತಗೋಬೇಕು ಅಂತಂದಾಗ, ಬಹುಭಾಷಾ ಬಹುಬೋಧನಾ ತರಗತಿಗಳಿದ್ದಾಗ, ಬಹು ತರಗತಿಗಳಿದ್ದಾಗ ನಾವು ಮೊದಲಿಗೆ ಉನ್ನತ ತರಗತಿಯನ್ನು ತೆಗೆದುಕೋಬೇಕು. ಈಗ ಎಕ್ಸಾಂಪಲ್ 4ನೇ ಕ್ಲಾಸು ಮತ್ತು 5ನೇ ಕ್ಲಾಸ್ ನಾವು ಜೊತೆಗಿದ್ದೀವಿ, ಇದ್ದಾರೆ. ಸೊ ನಾವು 5ನೇ ತರಗತಿ ಮಕ್ಕಳನ್ನು ಫಸ್ಟ್ ತೆಗೆದುಕೊಳ್ಬೇಕಾಯ್ತು. ಈಗ 3 4 ಇದ್ದಾವೆ ಸರ್ ಅಂತ ಅನ್ಬೋದು. ಸೊ 3 4 ಇಲ್ಲ ಈಗ ಆ್ಯಕ್ಚುಲಿ. ಸೊ 1 ಇಲ್ಲ. ಸೊ 4 5 ಇದ್ದಾಗ 5ನೇ ತರಗತಿ ಮಕ್ಕಳನ್ನು ಮೊದಲು ತೊಗೋಬೇಕಾಗತ್ತೆ. ಆಮೇಲೆ 4ನೇ ತರಗತಿ ಮಕ್ಕಳನ್ನು ನಾವೇನು ಮಾಡಬೇಕು, ಆಯ್ಕೆ ಮಾಡಿಕೊಂಡು ಅವರಿಗೆ ಬೋಧನಾ ಕರೆಗಳನ್ನು, ಆರಂಭಿಕ ಕರೆಗಳನ್ನು, ಆಮೇಲೆ ಅವರಿಗೆ ಫೈನಲ್ ಕರೆಗಳನ್ನು ಮಾಡಬೇಕಾಗತ್ತೆ. ಸೊ ದಯಮಾಡಿ ನೆನ್ಪಿಟ್ಕೊಳ್ಳಿ, ನಾವು ಬಹು ತರಗತಿಗಳಿದ್ದಲ್ಲಿ 5ನೇ ತರಗತಿ ಅಂದರೆ ಉನ್ನತ ಮಟ್ಟದ ತರಗತಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಸೊ ಇದಿಷ್ಟು ಯಾವ ರೀತಿ ನಾವು ಮಕ್ಕಳನ್ನು ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋದನ್ನು ಒಂದು ಅಂಶ. ನೆಕ್ಸ್ಟ್ ಬಂದ್ಬಿಟ್ಟು ಆರಂಭಿಕ ಮೌಲ್ಯಮಾಪನ ಕೆಲವು ಉದಾಹರಣೆಗಳಿರ್ತವೆ. ಸೊ ಈಗ ನಮ್ಮಲ್ಲಿ ಒಂದು ಪ್ರಶ್ನೆ ಇರುತ್ತೆ, ಸರ್ ಅವನು ಆರಂಭಿಕ ಹಂತದಲ್ಲಿದ್ದಾನೆ, ಹೆಂಗೆ ಮಾಡಬೇಕು? ಸರ್ ಅವನು ಈಗ ಗುಣಾಕಾರ ಮಟ್ಟದಲ್ಲಿದ್ದಾನೆ, ಅದನ್ನು ಹೆಂಗೆ ಮಾಡಬೇಕು? ಸರ್ ಅವನು ಭಾಗಾಕಾರ ಮಟ್ಟದಲ್ಲಿದ್ದಾನೆ, ಸಂಕಲನ ವ್ಯವಕಲನ ಗುಣಾಕಾರ ಬರುತ್ತೆ, ಸೊ ಅವನು ಭಾಗಾಕಾರ ಮಟ್ಟದಲ್ಲಿ ಬರ್ತಾನೆ, ಹೆಂಗೆ ಮಾಡೋಕ್ಕಾಗತ್ತೆ? ಸರ್ ಅವನು ಸಂಕಲನ ವ್ಯವಕಲನ ಮಾಡ್ತಾನೆ, ಆದರೆ ಗುಣಾಕಾರ ಮಟ್ಟದಲ್ಲಿ ಆತನ ಹೆಂಗೆ ಮಾಡಬೇಕು ಅಂದಾಗ, ಸೊ ಇಲ್ಲಿ ತಮಗೆಲ್ಲ ಕಾಣುತ್ತೆ, ಆರಂಭಿಕ ಹಂತದಲ್ಲಿದ್ದಾಗ ಯಾವ ಆರಂಭಿಕ ಹಂತದಲ್ಲಿದ್ದಾನೆ ಅದನ್ನು ನಿಗದಿಪಡಿಸಬೇಕಾಗುತ್ತೆ. ವ್ಯವಕಲನ ಸಂಕಲನ ಇಲ್ಲದನೋ ಅಥವಾ ವ್ಯವಕಲನ ಇಲ್ಲದನೋ ನೋಡಿಕೊಂಡು ಅದು ಮಾಡಬೇಕಾಗುತ್ತೆ. ಒಂದು ವೇಳೆ ಮಗು ಸಂಕಲನ ವ್ಯವಕಲನ ಕಲಿತ ಮೇಲೆ ಗುಣಾಕಾರ ಮಟ್ಟದಲ್ಲಿದ್ದಾಗ ಅವನಿಗೆ ಏನು ಮಾಡಬೇಕಾಗತ್ತೆ, ಶಿಕ್ಷಕ 4 ಬೋಧನಾ ಕರೆಗಳನ್ನು ಮಾಡಿ, 2 ಬೋಧನಾ ಕರೆಗಳು ಲಾಸ್ಟ್ ಎಂಡ್ಲೈನ್ ಮಾಡಿ, ನೆಕ್ಸ್ಟ್ ಹೆಚ್ಚಿನ ಭಾಗಾಕಾರ ಕ್ರಿಯೆಗಳನ್ನು ಕೊಡಬೇಕಾಗತ್ತೆ. ಭಾಗಾಕಾರ ಕ್ರಿಯೆಗಳನ್ನು ಇದು ಗುಣಾಕಾರ ಮಟ್ಟದಲ್ಲಿರುವಂಥ ಮಗು 4 ಕರೆಗಳನ್ನು ಮಾಡಿ, ಇದು 6ನೇ ಕರೆಯಲ್ಲಿ ಅವನೇನಾದ್ರು ಓಕೆ ಅಂದಾಗ, ಅವನು ಫೈನಲ್ ಸಬ್ಮಿಷನ್ ಆದಾಗ ಆತಗೆ ನಾವೇನು ಮಾಡಬೇಕು, ಮುಂದಿನ ಹಂತದ ಕರೆಗಳಿಗೆ, ಮುಂದಿನ ಹಂತದ ಒಂದು ಮೂಲ ಕ್ರಿಯೆಯನ್ನು ಕೊಡಬೇಕಾಗತ್ತೆ.
ಸೊ ಭಾಗಾಕಾರ ಕರೆಯಲ್ಲಿ ವಿದ್ಯಾರ್ಥಿಗೆ ಯಾವುದೇ ಬೋಧನಾ ಚಕ್ರ ಇರುವುದಿಲ್ಲ. ಒಂದು ವೇಳೆ ಭಾಗಾಕಾರಕ್ಕೆ ಹೋಗ್ಬಿಟ್ಟು ಅವನು ಕೊನೆಯ ಹಂತಕ್ಕೆ ಹೋದ ಅಂದರೆ ಅವನಿಗೆ ಯಾವುದೇ ಕರೆಗಳಿಲ್ಲ. ನಾವು ಕ್ಲಾಸಲ್ಲಿ ಆತಗೆ ಏನು ಮಾಡಬೇಕು, ಮೆಂಟರಿಂಗ್ ಮಾಡೋಕ್ಕಾಗುತ್ತೆ. ಸೊ ಇನ್ನೊಂದು ಸಲ ಆರಂಭಿಕ ಹಂತದಲ್ಲಿದ್ದಾಗ ಅವನಿಗೆ ನಾವು ಯಾವ ಹಂತದಲ್ಲಿದೆ ನೋಡಿಕೊಂಡು, ವ್ಯವಕಲನದಲ್ಲಿದ್ದಾನೋ ಗುಣಾಕಾರದಲ್ಲಿ ನೋಡಿಕೊಂಡು ಅದಕ್ಕೆ ಮೆಂಟರ್ ಮಾಡಬೇಕು. ಒಂದು ವೇಳೆ ಗುಣಾಕಾರದಲ್ಲಿ ಇರುವಂಥ ವಿದ್ಯಾರ್ಥಿ ಸಂಕಲನ ಬರುತ್ತೆ, ವ್ಯವಕಲನ ಬರುತ್ತೆ, ಗುಣಾಕಾರದಲ್ಲಿ ಸ್ವಲ್ಪ ಹಿಂದಿದ್ದಾನೆ ಅಂದರೆ ಅದಕ್ಕೆ 4 ಕರೆಗಳನ್ನು ಮಾಡಿ ಎಂಡ್ಲೈನ್ ಕರೆ ಮಾಡಿ ಅವನೇನೋ ಅದನ್ನೇನಾದ್ರು ಮೌಲ್ಯಮಾಪನ ಓಕೆ ಆತಂದರೆ ಅವನಿಗೆ ಹೆಚ್ಚಿನಾಗಿ ಭಾಗಾಕಾರ ಏನು ಪ್ರಾಬ್ಲಮ್ಸನ್ನು ಕೊಡಬೇಕಾಗುತ್ತೆ. ಒಂದು ವೇಳೆ ಭಾಗಾಕಾರದಲ್ಲಿದ್ದಾಗ ಆ ಮಗುವಿಗೆ ನಾವು ಕ್ಲಾಸಲ್ಲೇ ಆ ಭಾಗಾಕಾರ ಕರೆಗಳನ್ನು, ಭಾಗಾಕಾರದ ಲೆಕ್ಕಗಳನ್ನು ಹಾಕಿ ಅವನಿಗೆ ಎಂಡ್ಲೈನಿಗೆ ತರಬಹುದು. ಸೊ ಆತಗೆ ಯಾವುದೇ ಚಕ್ರ, ಭಾಗಾಕಾರದಲ್ಲಿರುವಂಥ ಮಗುವಿಗೆ ಯಾವುದೇ ಚಕ್ರಗಳು ಇರುವುದಿಲ್ಲ. ಸೊ ನಾವು ಹೆಂಗೆ ಫೋನ್ ಬೋಧನಾ ಚಕ್ರವನ್ನು ಯಾವ ರೀತಿ ಇಟ್ಕೋಬೇಕು, ನಾವು ಫೋನ್ ಬೋಧನಾ ಚಕ್ರವನ್ನು ಯಾವ ರೀತಿ ಇಟ್ಕೋಬೇಕು ಅಂತ ಕೇಳಿದಾಗ, ಈ ಸೋಮವಾರ ಒಂದನೇ ವಿದ್ಯಾರ್ಥಿಗೆ ಬಂದಿದೆ, ಒಂದಿನ ಗ್ಯಾಪು, ಬುಧವಾರ ಒಬ್ಬನು, ಗುರುವಾರ ಒಬ್ಬನು, ಶನಿವಾರ ಒಬ್ಬನು, ಶುಕ್ರವಾರ ಗ್ಯಾಪ್ ಆಗುತ್ತೆ. ಸೊ ಯಾಕಂದರೆ ಅದಕ್ಕೆ 4 ಕರೆಗಳನ್ನು ಮಾಡ್ಬೇಕಲ್ಲ, ಅದಕ್ಕೆ ನಾವು ಮಾಡಬೇಕು, ಒಂದೊಂದು ವಾರಕ್ಕೆ ಒಬ್ಬೊಬ್ಬ ವಿದ್ಯಾರ್ಥಿಗಳು ನಾವು ಮಾಡ್ಕೋಬೇಕು. ಸೊ ಇಲ್ಲಿ ನೋಡಿ, ಇದೊಂದು ನಿಮಗೆ ಒಂದು ವೇಳಾಪಟ್ಟಿ. ಇಲ್ಲಿ ವಾರದ 7 ದಿನಗಳು, ಸೋಮವಾರ ಮಂಗಳವಾರ ವಾರಗಳನ್ನು ಬರ್ಕೋಬೇಕು. ಇಲ್ಲಿ ವಾರ 1 2 3 4 5 6. ಸೊ ಒಂದನೇ ಕರೆ ಇದು, ಇವು 6 ಬೋಧನಾ ಕರೆಗಳು, ಇದು ಎಂಡ್ಲೈನ್ ಕರೆ. ಸೊ ಈ ರೀತಿ ನಾವು ಚಕ್ರ ಏನು ಒಂದು ವೇಳಾಪಟ್ಟಿ ಸಿದ್ಧಪಡಿಸ್ಕೊಂಡ್ಬಿಟ್ರೆ ಭಾಳ ಈಸಿ ಆಗುತ್ತೆ ಅಂತ ನಮಗೆ ಒಂದು ಕೊಟ್ಟಿದ್ದೆವು. ಸೊ ಒಂದು ವೇಳೆ ಆಗಲಿಲ್ಲ ಸರ್ ನಮಗೆ ಅದು ಈ ಒಂದು ಬುಧವಾರ ಮಾಡೋಕ್ಕೆ ಬರಲಿಲ್ಲ, ಸೊ ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಇಲ್ಲೊಂದಿದೆ. ಒಂದು ವೇಳೆ ಈ ಕರೆ ಒಂದು ಮಿಸ್ ಆಯಿತು, ಯಾವುದೋ ಒಂದು ವಾರ 3ರಲ್ಲಿ ಸಿಗಲಿಲ್ಲ ವಿದ್ಯಾರ್ಥಿ, ಅವಾಗ ಏನು ಮಾಡ್ಬೇಕು ನಾವು? ಸಿಗಲಿಲ್ಲ ವಿದ್ಯಾರ್ಥಿ ಈ ಒಂದು ಕರೆಯಲ್ಲಿ ಸಿಗಲಿಲ್ಲದಾಗ ನಾವೇನು ಮಾಡಬೇಕು, ಮಂಗಳವಾರಕ್ಕೆ ಒಂದು ಪಟ್ಟಿಯನ್ನು ಹಾಕೋಬೇಕಾಗತ್ತೆ. ಸೊ ಆ ಸಿಗಲಿಲ್ಲ, ಸೊ ಈ ರೀತಿಯಾಗಿ ಒಂದು ವೇಳೆ ವಿದ್ಯಾರ್ಥಿ ನಮಗೇನು ನಮ್ಮ ಅನುಕೂಲತೆ ಆಗಲಿಲ್ಲ ಅಂದಾಗ ನಾವು ಆ ಒಂದು ವಿದ್ಯಾರ್ಥಿ ವೇಳಾಪಟ್ಟಿನ ನೆಕ್ಸ್ಟ್ ವೀಕ್ ಅಂದರೆ ನೆಕ್ಸ್ಟ್ ವಾರಕ್ಕೆ ನೆಕ್ಸ್ಟ್ ದಿನಕ್ಕೆ ಹಾಕೋಬೇಕಾಗತ್ತೆ. ಇದು ಒಂದು ಸಹ ಒಂದು ವೇಳಾಪಟ್ಟಿ ಫೋನ್ ಇದು ಸ್ಟ್ಯಾಂಡರ್ಡು. ಮತ್ತು ಇದು ನಮಗೇನಾದ್ರು ಮಕ್ಕಳೇನು ಇಲ್ಲೇನೋ ಅವೈಲಬಿಲಿಟಿ ಇಲ್ಲ ಅಂದರೆ ಈ ರೀತಿಯಾಗಿ ವೇಳಾಪಟ್ಟಿಗಳನ್ನು ಸಹ ನಾವು ಮಾಡ್ಕೋಬೋದು. ಸೊ ದಯಮಾಡಿ ನೀವು ನಿಮ್ಮ ಕ್ಲಾಸ್ಗಳಲ್ಲಿ ನಿಮ್ಮ ನಿಮ್ಮ ಹಂತದಲ್ಲಿ ಮಾಡ್ಕೊಂಡು ಇಟ್ಕೊಂಡ್ರೆ ಭಾಳ ಒಳ್ಳೆಯದು ಅಂತ ನನ್ನ ಒಂದು ಭಾವನೆ. ಸೊ ಪ್ರಮುಖ ಅಂಶಗಳು ಏನಿದಾವೆ ಇಲ್ಲಿ, ನಾವೇನೋ ಒಂದು ವೇಳೆ ಮಕ್ಕಳನ್ನು ನಾವು ತೆಗೆದುಕೊಂಡಾಗ ಅವರಿಗೆ ಆರಂಭಿಕ ಮೌಲ್ಯಮಾಪನ ನಡೆಸಬೇಕಾಗತ್ತೆ, ಇದು ಫಸ್ಟ್ ಒನ್. ಆಮೇಲೆ ಆಯ್ಕೆಯಾದ ಮಕ್ಕಳಿಗೆಲ್ಲ ಆರಂಭಿಕ ಕರೆ ಮತ್ತು ಬೋಧನಾ ಕರೆ ಮಾಡಿ ಕೊನೆಗೆ ಅಂತಿಮ ಮೌಲ್ಯಮಾಪನಗಳನ್ನು ಮಾಡಬೇಕಾಗತ್ತೆ. ಸೊ 6 ವಾರಗಳಲ್ಲೂ ಸಹ ನಾವು ಒಂದು ವೇಳೆ ಒಬ್ಬ ವಿದ್ಯಾರ್ಥಿ 4 ವಾರಗಳು ಎಲ್ಲ ಒಂದು ವೇಳೆ ಒಬ್ಬ ವಿದ್ಯಾರ್ಥಿ 4 ವಾರ ಕರೆಗಳಲ್ಲಿ ಬೋಧನಾ ಕರೆ ಅಂದರೆ 4 ವಾರ ಕರೆಗಳಲ್ಲಿ 4 ಬೋಧನಾ ಕರೆಗಳಲ್ಲಿ ಅವನೇನೋ 2 ಕರೆಗಳಲ್ಲಿ ತನಗೆ ನಿಗದಿಪಡಿಸಿದ ಸಾಮರ್ಥ್ಯ ಅಥವಾ ಮೂಲ ಕ್ರಿಯೆಯನ್ನು ಅವನೇನಾದ್ರು ಓಕೆ ಆಗಿಬಿಟ್ರೆ ಅವನಿಗೆ ನೆಕ್ಸ್ಟು ಏನು ಮೂಲ ಕ್ರಿಯೆಗೆ ನಾವು ಏನು ಮಾಡ್ಬೋದು, ತಗೊಬರ್ಬೋದು. ಈಗ ಎಕ್ಸಾಂಪಲ್ಲು ಸರ್, ಈಗ ಒಂದನೇ ಮಗು ವ್ಯವಕಲನ ಇದೆ, ಅವನಿಗೆ ನಾನು ಏನು ಮಾಡ್ತೀನಿ, ಕರೆ ಮಾಡಿದೆ. ಅವನು ಎರಡನೇ ಕರೆಯಲ್ಲೇ ವ್ಯವಕಲನ ಸಾಮರ್ಥ್ಯವನ್ನು ಗಳಿಸ್ಕೊಂಡ. ಸೊ ಏನು ಮಾಡ್ಬೇಕು ಮುಂದೆ ಅಂದಾಗ ಅವನಿಗೆ ನಾವು ಗುಣಾಕಾರದ ಸಾಮರ್ಥ್ಯಕ್ಕೆ ನಾವು ಆತನ ಅಣಿಗೊಳಿಸ್ಬೋದು. ಇದು ಒಂದು. ನೆಕ್ಸ್ಟ್, ಸೊ ಕೆಲವೊಂದು ಸಲ ನಮಗೆ ಇರ್ತದೆ ಸರ್, ನಮ್ಮ ಶಾಲೆ ನಮ್ಮ ಕ್ಲಾಸ್ಗಳಲ್ಲಿ ಭಾಳಷ್ಟು ಸಂಖ್ಯೆ ಮಕ್ಕಳಿದ್ದಾರೆ, ನಮ್ಮ ಕ್ಲಾಸ್ಗಳಲ್ಲಿ ಕಡಿಮೆ ಸಂಖ್ಯೆಗಳಿದ್ದಾರೆ, ನಮ್ಮ ಕ್ಲಾಸಲ್ಲಿ ಬಹು ತರಗತಿಗಳಿದ್ದಾವೆ, ಅವಾಗ ಏನೇನು ಮಾಡಬೇಕು ಅಂತ. ಸೊ ನಾವೇ ಮಾಡಬೇಕು. ಒಂದು ವೇಳೆ ನಾವು ಫಸ್ಟ್ ಭಾಗಾಕಾರ ಮಟ್ಟ ತಲುಪಲಿದ್ದಿದ್ದರೆ ಶಿಕ್ಷಣ ಅದೇ ವಿದ್ಯಾರ್ಥಿ ಮುಂದಿನ ಬೋಧನಾ ಚಕ್ರಕ್ಕೆ ಆಯ್ಕೆ ಮಾಡಬಹುದು. ಒಂದು ವೇಳೆ ಸಣ್ಣ ಸಣ್ಣ ಶಾಲೆಗಳಾಗಿರ್ಬೋದು, ಅವ ಕಡಿಮೆ ತರಗತಿ ಕಡಿಮೆ ಮಕ್ಕಳು ತರಗತಿಗಳಾಗ್ಬೋದು. ಒಂದು ವೇಳೆ ಆ ಮಗುವಿನವರು ಅದು ಆ ಒಂದು ಸಾಮರ್ಥ್ಯ, ಒಂದು ವೇಳೆ ಗುಣಾಕಾರ ಸಾಮರ್ಥ್ಯ ಒಂದು ವೇಳೆ 4 ಚಕ್ರಗಳನ್ನು ಮಾಡಿನೂ ಕಲೀಲಿದ್ದಾಗ ನಾವು ಆ ಮಗುವನ್ನು ಮತ್ತೊಮ್ಮೆ ಇದಕ್ಕೆ ಹಾಕಬಹುದು, ಇಲ್ಲಿ ಅತಿ ಕಡಿಮೆ ಸಂಖ್ಯೆ ಇರುವಂಥ ಶಾಲೆಗಳಲ್ಲಿ. ಒಂದು ವೇಳೆ ಹೆಚ್ಚಿನ ಸಂದರ್ಭದಲ್ಲಿ ತರಗತಿಯಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳಿದ್ದಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳಿದ್ದಾರೆ ಸಹ ಏನು ಮಾಡ್ಬೇಕು ಅಂದಾಗ ನಾವು 4 ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ಕೊತೀವಿ, ಇವರಿಗೆ 6 ಕರೆಗಳನ್ನು ಮಾಡ್ತೀವಿ. 6 ಕರೆಗಳನ್ನು ಮಾಡಿದ ಮೇಲೆ ಕೆಲವೊಂದು ವಿದ್ಯಾರ್ಥಿಗಳು ಸಾಧಿಸಲ್ಲ. ಅವಾಗ ಏನು ಮಾಡ್ಬೇಕು, ಆ ವಿದ್ಯಾರ್ಥಿಗಳನ್ನು ಒಂದು ವೇಳೆ 4 ವಿದ್ಯಾರ್ಥಿಗಳಲ್ಲಿ 3 ವಿದ್ಯಾರ್ಥಿಗಳು ಸಾಧಿಸಿ ಒಂದು ವಿದ್ಯಾರ್ಥಿಗೆ ಬಿಟ್ಟ ಅಂದರೆ ಈತನ ಇಲ್ಲಿ ಗ್ಯಾಪ್ ಮಾಡಿ ನಾವು ಮತ್ತೆ ಹೊಸ 4 ವಿದ್ಯಾರ್ಥಿಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಸೊ ನೆಕ್ಸ್ಟು ಬಹು ತರಗತಿಗಳನ್ನ ಆಗಲೇ ಹೇಳಿದ್ದೀನಿ. ಉನ್ನತ ಮಟ್ಟದ ತರಗತಿ ಫಸ್ಟ್ ತಗೊಂಡು ಆಮೇಲೆ ಕೆಳಗಿನ ತರಗತಿಗೆ ಮಕ್ಕಳನ್ನು ಆಯ್ಕೆ ಮಾಡ್ಕೊಳ್ಬೇಕು. ಇದಿಷ್ಟು. ಸೊ ಪೇಪರ್ ಟೂಲ್ ಅಂದರೆ ಆ ಮಕ್ಕಳ ಮೌಲ್ಯಮಾಪನ ಯಾವ ರೀತಿ ಮಾಡ್ಬೇಕು, ರೆಕಾರ್ಡ್ಸ್ ಯಾವ ರೀತಿ ಇಟ್ಕೋಬೇಕು, ನಾವು ರೆಕಾರ್ಡಿಂಗ್ಸ್ ಯಾವ ರೀತಿ ಇಟ್ಕೋಬೇಕು ಅಂದರೆ ಪ್ರಾಕ್ಟೀಸ್ ಮಾಡಬೇಕು. ಸಂಕಲನಕ್ಕೆ ಏನು ಮಾಡ್ಬೇಕು, ನಾವು ಮಕ್ಕಳಿಗೆ ಗಣಿತ ಏನೇನು ನಾವು ಇದು ಮಾಡಬೇಕು. ಫಸ್ಟು 2 ಅಂಕಿ ಮತ್ತು 2 ಅಂಕಿ ದಶಕ ಸಹಿತ ಸಂಕಲನಗಳನ್ನು ಮಾಡ್ಕೋಬೇಕು, ದಶಕ ಸಹಿತ ವ್ಯವಕಲನಗಳು ಮಾಡ್ಕೋಬೇಕು, ಗುಣಾಕಾರ ಅಂಕಿ ಮತ್ತು 1 ಅಂಕಿ ದಶಕ ಸಹಿತ, ಭಾಗಾಕಾರ ಶೇಷ ಸಹಿತ, ಇದಿಷ್ಟು ನಾವು ಆಯ್ಕೆ ಮಾಡ್ಕೊಳ್ಬೇಕಾದಂಥ ಒಂದು ಹಂತಗಳು. ನೆಕ್ಸ್ಟು, ಸೊ ನಾವು ಅಸೈನಿಂಗ್ ಹೆಂಗೆ ಮಾಡ್ಬೇಕು ಮಕ್ಕಳಿಗೆ, ಇದೊಂದು ಶೀಟ್, ಇದೊಂದು ಶೀಟು, ಇದನ್ನು ಇಟ್ಕೊಂಡ್ರೆ ಒಳ್ಳೇದು. ನಾವು ಹೆಂಗೆ ಮಾಡ್ಬೇಕು, ಈಗ ಒಂದನೇ ಕ್ವಶನ್ ಕೇಳಿದೆ ನಾನು, ಸಂಕಲನದಲ್ಲಿ 34 + 47 ಕೇಳಿದೆ. ಒಂದು ವೇಳೆ ಆತ ತಪ್ಪು ಅಥವಾ ಪ್ರತಿಕ್ರಿಯೆ ಇಲ್ಲ ಅಂದರೆ ಅವನಿಗೆ ಅದೇ ಒಂದು ಪ್ರಶ್ನೆ ಅದೇ ಒಂದು ಆರಂಭಿಕ ಹಂತದಲ್ಲಿ ಇಟ್ಕೋಬೇಕು. ಒಂದು ವೇಳೆ ಆತ ಸರಿ ಅಂತಂದರೆ ಆ ಪ್ರಶ್ನೆಗೆ ಸರಿ ಉತ್ತರ ಕೊಟ್ಟರೆ ಮುಂದಿನ ಪ್ರಶ್ನೆಯನ್ನು ಕೇಳಬೇಕಾಗತ್ತೆ ನಾವು. ಸೇಮ್ ವ್ಯವಕಲನದಲ್ಲಿ ಸೇಮ್, ನಾವು ಕೇಳಿದಂಥ ಪ್ರಶ್ನೆಗೆ ಮಗು ಏನಾದ್ರು ಪ್ರತಿಕ್ರಿಯೆ ಸಿಗಲಿಲ್ಲ ಅಂದರೆ ಅದೇ ಹಂತದಲ್ಲಿ ಆ ಮಗುವನ್ನು ಮುಂದುವರಿಸಬೇಕು. ಸಂಕಲನದಲ್ಲಿ ಮಗು ಸರಿ ಉತ್ತರ ಕೊಟ್ಟರೆ ಆ ಮುಂದಿನ ಗುಣಾಕಾರಕ್ಕೆ ನಾವು ಮುಂದುವರಿಬೇಕಾಗತ್ತೆ. ಗುಣಾಕಾರಕ್ಕೆ, ಯಾಕಂದರೆ ಸಂಕಲನ ವ್ಯವಕಲನ ಆದಮೇಲೆ ನೆಕ್ಸ್ಟ್ ಗುಣಾಕಾರ. ನೋಡಿ, ಗುಣಾಕಾರದಲ್ಲಿ ಮಗು ಪ್ರತಿಕ್ರಿಯೆ ಕೊಡಲಿಲ್ಲ ಅಂದರೆ ಮತ್ತೆ ವಾಪಸ್ ವ್ಯವಕಲನಕ್ಕೆ ತರಬೇಕಾಗತ್ತೆ. ನೋಡಿ, ಸರಿ ಅಂತಾರೆ ಭಾಗಾಕಾರಕ್ಕೆ ಕಳಿಸ್ಬೇಕಾಗತ್ತೆ. ಭಾಗಾಕಾರಕ್ಕೆ ನಾನು ಹೇಳಿದ್ದು, ಒಂದು ವೇಳೆ ಮಗು ಏನಾದ್ರು ಆರಂಭಿಕ ಹಂತದಲ್ಲಿ ಸಂಕಲನದಲ್ಲಿ ಏನಾದ್ರು ಪ್ರತಿಕ್ರಿಯೆ ಕೊಡಲಿಲ್ಲ ಅಂದರೆ ಅವನಿಗೆ ಮತ್ತೆ ನಾವು ಸಂಖ್ಯೆಗಳನ್ನು ಪರಿಚಯಿಸಿ ಮಾಡಬೇಕಾಗತ್ತೆ. ಒಂದು ಸರಿ ಉತ್ತರ ಕೊಟ್ಟ ಅಂದರೆ ವ್ಯವಕಲನಕ್ಕೆ ತರಬೇಕಾಗುತ್ತೆ. ಒಂದು ವೇಳೆ ಮಗು ವ್ಯವಕಲನದಲ್ಲೇ ತಪ್ಪು ಉತ್ತರ ಕೊಟ್ಟರೆ ಮತ್ತೆ ಸಂಕಲನಕ್ಕೆ ಹೋಗಬೇಕಾಗತ್ತೆ.
ಒಂದು ವೇಳೆ ಮಗು ವ್ಯವಕಲನದಲ್ಲಿ ತಪ್ಪು ಸರಿ ಉತ್ತರ ಕೊಟ್ಟರೆ ಆತೇನು ಮಾಡ್ತೀವಿ ನಾವು? ಗುಣಾಕಾರಕ್ಕೆ ತರಬೇಕಾಗುತ್ತೆ. ಇದಿಷ್ಟು ಟ್ಯೂಟರಿಂಗ್ ಅಸೈನಿಂಗ್ ಲೆವೆಲ್ಸ್. ಇದು ಒಂದು ಪೇಪರ್ ಟೂಲ್ ರಿಜಿಸ್ಟ್ರಿ. ಇದು ಏನು ರಿಜಿಸ್ಟ್ರಿ? ಇದು ಏನು ಮಾಡ್ಬೇಕು ನಾವು? ದಾಖಲೆ ನಮೂನೆ ಇದು, ಇದೊಂದು ನಮೂನೆ. ಇಲ್ಲೇನಿರುತ್ತೆ? ಶಿಕ್ಷಕರ ಹೆಸರಿರುತ್ತೆ, ಶಾಲೆ ಹೆಸರಿರುತ್ತೆ, ಆಮೇಲೆ ಇಲ್ಲಿ ಎಷ್ಟನೇ ಕರೆ ಮಾಡ್ತೀವಿ, ಕರೆ ವಿಧ, ಇವೆಲ್ಲ ಕರೆ ವಿಧ, ಬೋಧನಾ ಚಕ್ರದ ಕರೆ ವಿಧ, ವಿದ್ಯಾರ್ಥಿ ಹೆಸರಿರುತ್ತೆ, ಅವರ ತಂದೆಯ ತಾಯಿಯ ದೂರವಾಣಿ ಸಂಖ್ಯೆ, ಆಮೇಲೆ ಹೆಚ್ಚುವರಿ ಇನ್ನು ಎಕ್ಸ್ಟ್ರಾ ಅವ್ರ ತಂದೆ ಅಥವಾ ತಾಯಿ ಇಬ್ಬರು ದೂರವಾಣಿ ಇದ್ದರೆ ಇಬ್ಬರು ದೂರವಾಣಿ ಕೊಡಬೇಕಾಗತ್ತೆ. ನೆಕ್ಸ್ಟ್ ಅವನು ಯಾವ ಹಂತದಲ್ಲಿದ್ದಾನೆ, ಆರಂಭಿಕ ಹಂತದಲ್ಲಿದ್ದಾನೋ, ಸಂಕಲನದಲ್ಲಿದ್ದಾನೋ, ವ್ಯವಕಲನದಲ್ಲಿದ್ದಾನೋ, ಗುಣಾಕಾರದಲ್ಲಿದ್ದಾನೋ, ಭಾಗಾಕಾರದಲ್ಲಿದ್ದಾನೋ ನೋಡ್ಕೋಬೇಕಾಗತ್ತೆ. ಸೊ ಅವ್ನು ಎಷ್ಟು ಎಷ್ಟು ನಂಬರ್ ಹಾಕ್ಬೇಕಾಗತ್ತೆ. ಸೊ ಮೊದಲು ಆರಂಭಿಕ ಕರೆ ಅಂದರೆ ದಿನಾಂಕ, ಯಾವ ದಿನಾಂಕಕ್ಕೆ ಮಾಡಿದ್ವಿ ನಾವು, ಪೋಷಕರಿದ್ರ, ಕಲಿಸಿದ ಮೂಲಕ್ರಿಯೆ ಯಾವುದು, ಆಮೇಲೆ ಏನು ಪ್ರಶ್ನೆ ಕೇಳಿದ್ವಿ, ಪ್ರಶ್ನೆಗೆ ಸರಿ ತಪ್ಪು ಕೊಟ್ಟನ, ಮುಂದಿನ ಕಲಿಕೆ ಎಲ್ಲಿದೆ ಅಂತೇಳಿ. ಇದಿಷ್ಟು ಒಂದು ಪೇಪರ್ ಟು ಅಂದರೆ ಅಸೈನಿಂಗ್ ಫಾರ್ಮೆಟು. ಅಲ್ಲಿ ನಿಮಗೆ ಇಲ್ಲೊಂದು ಸಿಗುತ್ತೆ ನೋಡಿ, ಇಲ್ಲಿ ಎಕ್ಸಾಂಪಲ್ ಅಲ್ಲಿ ಅದು ಬ್ಲ್ಯಾಂಕು, ಇದಕ್ಕೂ ಬರೆದಿರೋದು ನೋಡಿ. ಇಲ್ಲಿ ಎಕ್ಸಾಂಪಲ್, ನಾನು ಎಷ್ಟು ಗಂಟೆಗೆ ಕರೆ ಮಾಡಿದೆ, ಯಾವ ದಿನಕ್ಕೆ ಕರೆ ಮಾಡಿದೆ, ಅವನಿಗೆ ಯಾವುದು ಮೂಲಕ್ರಿಯೆಯನ್ನು ಕಳಿಸಿದೆ ಅಂತ ನಾವು ಬರೀಬೇಕಾಗುತ್ತೆ. ಇದಿಷ್ಟು. ಸೊ ನೆಕ್ಸ್ಟು ಮುಂದೆ ಹೆಂಗೆ ಬರೀಬೇಕು ಸರ್ ಇದು ಉಳಿದಿದ್ದನ್ನು? ಸೊ ಇಲ್ಲಿದೆ ನೋಡಿ, ಉಳಿದ್ದೇನು, ಇಷ್ಟು ಗಂಟೆಗೆ ನಾನು ಕರೆ ಮಾಡಿದೆ, ಅವ್ರು ಯಾರು ಅದು ಫೋನ್ ರಿಸೀವ್ ಮಾಡಿದರು, ಅವ್ರ ತಾಯಿನೋ ತಂದೆನೋ, ಯಾವ್ದು ಕೊಟ್ಟು ವ್ಯವಕಲನ ಕೊಟ್ಟೆ, ಏನು ಕೊಟ್ಟ, ಅವ್ನು ಸರಿ ಕೊಟ್ಟ, ಅವ್ರು ತಪ್ಪು ಅಂದರೆ ತಪ್ಪು. ನೆಕ್ಸ್ಟು ಅದೇ ಮೂಲಕಲೇ ಇರ್ತಾನೆ. ಒಂದು ವೇಳೆ ಸರಿ ಉತ್ತರ ಕೊಟ್ಟ ಅಂದರೆ ಅವನು ಗುಣಾಕಾರಕ್ಕೆ ಹೋಗ್ತಾನೆ. ಒಂದು ವೇಳೆ ಗುಣಾಕಾರಕ್ಕೆ ಸರಿ ಕೊಟ್ಟರೆ ಅವನೇನು ಮಾಡ್ತಾನೆ, ಭಾಗಾಕಾರಕ್ಕೆ ಹೋಗ್ತಾನೆ. ಇದಿಷ್ಟು ಒಂದು. ಹಾಗಾದರೆ ಇದು ಯಾವ ರೀತಿ ಇರುತ್ತೆ, ಈ ಟ್ಯೂಟರಿಂಗ್ ಕರೆ ರಚನೆ ಹೆಂಗಿರುತ್ತೆ ಅಂದರೆ, ಫಸ್ಟಿಗೆ ಏನು ಟೈಮಿಂಗ್ಸ್ ಏನು ಅದರದ್ದು ಅಂದರೆ, ಫಸ್ಟಿಗೆ 5 ನಿಮಿಷ, ಆಮೇಲೆ ಅಭ್ಯಾಸ ಲೆಕ್ಕ ಒಂದರೊಂದಿಗೆ ಅಭ್ಯಾಸ ಮಾಡೋದು 15 ನಿಮಿಷ, ಪೋಷಕರ ನೇತೃತ್ವ ಅವ್ರ ತಂದೆಯವರು ನಾವು ಹೇಳ್ತೀವಿ ಇಂಥದ್ದು ಲೆಕ್ಕ ಬರಿತೀವಿ, ಆ ಲೆಕ್ಕ ಬರೆದಿರ್ತಾನೆ, ಅವರ ತಂದೆ ಅಥವಾ ತಾಯಿ ಅವನಿಗೆ ಗೈಡ್ ಮಾಡ್ತಾರೆ, ಅದು 10 ನಿಮಿಷ. ಗೈಡ್ ಮಾಡಿದ್ಮೇಲೆ ಮೂಲಕ್ರಿಯೆ ಮಗು ಮಾಡತ್ತಿಲ್ಲ ಅಂತೇಳಿ ನಾವೇನೋ ಚೆಕ್ ಮಾಡೋದು 5 ನಿಮಿಷ. ಆಮೇಲೆ 5 ನಿಮಿಷದಲ್ಲಿ ಅವರ ತಂದೆ ತಾಯಿಗೆ ಧನ್ಯವಾದಗಳು. ಸೊ ಟೋಟಲಾಗಿ ಎಷ್ಟು ನಿಮಿಷ ಟೋಟಲ್ 20, 10, 30, ಒಂದು 40 ನಿಮಿಷ ಆಗುತ್ತೆ. ಸೊ ಫಸ್ಟ್ 5 ನಿಮಿಷ ಅವ್ರ ತಂದೆ ತಾಯಿಯಿಂದ ಮಾತಾಡೋದು, ಮತ್ತು 15 ನಿಮಿಷ ಅವರಿಗೆ ಲೆಕ್ಕ ಕೊಡೋದು, 10 ನಿಮಿಷ ಅವ್ರ ತಂದೆ ಮತ್ತು ಮಗು ಜೊತೆಗೆ ಅವ್ರು ಸಂವಾದ ಮಾಡ್ಕೊಂಡು ಲೆಕ್ಕ ಮಾಡ್ತಾರೆ, 5 ನಿಮಿಷ ಚೆಕ್ ಮಾಡ್ತಾರೆ, ಏನು ಮಾಡಿದ್ದು ಸರಿದಾನಿಲ್ಲ ಅಂತ ಚೆಕ್ ಮಾಡ್ತಾರೆ, 5 ನಿಮಿಷ ಧನ್ಯವಾದ. ಸೊ ಇದಿಷ್ಟು ಟೋಟಲ್ 40 ನಿಮಿಷದ ಒಂದು ಕರೆ ಗಣಿತ ಗಣಕದ್ದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈ ಗಣಿತ ಗಣಕ ಏನಾಗುತ್ತೆ, FLNಗೆ ಓವರ್ಲ್ಯಾಪ್ ಆಗಿದೆ, FLNಗೆ ಓವರ್ಲ್ಯಾಪ್ ಆಗಿದೆ. ಸೊ ಇದಿಷ್ಟು ನೋಡಿ, LOS ವ್ಯವಕಲನ ಮಾಡೋದು ಒಟ್ಟು 99ಕ್ಕೆ ಮೀರಬಾರ್ದು ಅನ್ನೋದು ಒಂದಿದೆ, ಆಮೇಲೆ ಗುಣಾಕಾರದ್ದೊಂದಿದೆ. ಇದಿಷ್ಟು ನಮಗೆ ಗಣಿತ ಗಣಕಕ್ಕೆ ಸಂಬಂಧಪಟ್ಟಂಥ ಒಂದು ಮಾಹಿತಿ ತಮಗೆ ನೀಡಿದ್ದೇನೆ ಅಂತ ಹೇಳ್ತಾ, ಈ ಒಂದು ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.